ಸದರಿ ಸಾಮಾನ್ಯ ಸಭೆಗೆ ಗೌರವಾನ್ವಿತ ಅಧ್ಯಕ್ಷರ, ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ, ಆಮೇಲೆ
ರೋಡ್ ಮಾಡಿದ್ದೀವಿ. ಹಾಗಾಗಿ ಅಧ್ಯಕ್ಷರಿಗೆ ನಾನು ಕೇಳ್ಕೊತೇನೆ, ಒಂದು ಅಧ್ಯಕ್ಷರ ಒತ್ತಡ ಮೇರೆಗೆ ಇದು ರೋಡ್.
ಅಲ್ಲ, ಅಧ್ಯಕ್ಷರ ಬೇಡ, ದಯಮಾಡಿ ಸದಸ್ಯರು ಎಲ್ಲ ಕೂಡಿ ಪ್ಲೀಸ್. ಅಲ್ಲ, ದಯಮಾಡಿ ಕೂಡಿ. ಸಭೆ ನಡೆಸಬೇಕಾಗುತ್ತೆ, ದಯಮಾಡಿ ಕೂಡಿ ಪ್ಲೀಸ್. ಎಲ್ಲ ಸದಸ್ಯರು ಈಗ ದಯಮಾಡಿ ಕೂಡಿ ಪ್ಲೀಸ್ ಪ್ಲೀಸ್.
ಹತ್ತು ಕೋಟಿ ಎಕ್ಸ್ಪೆಕ್ಟ್ ಮಾಡಿದ್ದ ಅಮೌಂಟು ಸುಮಾರು ಹದಿನೈದು ಕೋಟಿ ಮೇಲೆ ನಗರಕ್ಕೆ ಮತ್ತೆ ಕೊಡ್ತೀವಿ ಅಂತ ಅವ್ರು ಒಪ್ಪಿದ್ದಾರೆ. ಹಾಗಾಗಿ ಎಲ್ಲ ಸದಸ್ಯರಿಗೂ ಕೂಡ ತಮ್ಮ ವಾರ್ಡ್ಗಳಲ್ಲಿ ತಾವೊಂದು ಪ್ಲ್ಯಾನಿಂಗನ್ನು ಮಾಡಿ ಆ ವಾರ್ಡ್ಗಳಲ್ಲೂ ಕೂಡ ಎಲ್ರಿಗೂ ಈಕ್ವಲ್ ಆಗಿ ನಾನು ಫಂಡ್ಸನ್ನು ಕೊಟ್ಟು ಸಿಟಿ ಒಂದ್ಸಲ ಎಮ್ ಎಲ್ ಎ ಆದಮೇಲೆ ಒಂದು ಓಟಲ್ಲಿ ಗೆಲ್ತೀವ, ಒಂದು ಸಾವಿರ ಓಟಲ್ಲಿ ಗೆಲ್ತೀವ, ಹತ್ತು ಸಾವಿರ ಓಟಲ್ಲಿ ಗೆಲ್ತೀವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಎಮ್ ಎಲ್ ಎ ಆದಮೇಲೆ ಇಡೀ ನಗರಕ್ಕೆ, ಇಡೀ ಕ್ಷೇತ್ರಕ್ಕೆ ನಾವು ಎಮ್ ಎಲ್ ಎ ಆಗ್ತೀವಿ ನಾವು. ಹಾಗಾಗಿ ನೀವು ಕೂಡ ತುಂಬ ಒಳ್ಳೆ ಮಾತು ಮಾತಾಡಿದಿರಿ, ಸಹಕಾರ ಕೊಡೋ ವಿಚಾರ ಆಗಿರ್ಬೋದು ನಮ್ಮ ಮೌಲಾ ಸಾಬ್ ಅವರಿಗೆ. ಅದೇ ಒಂದು ರೀತಿಯಲ್ಲಿ ತಾವು ರಾಜಕೀಯವಾಗಿ ಈ ಕಾಲಚಕ್ರ ಅಂತ ನೀವೇನು ಮಾತಾಡಿದಿರೋ ಅದು ಸಹಜ. ಒಂದ್ಸಲ ಒಬ್ಬರಿಗೆ ಅಧಿಕಾರ, ಇನ್ನೊಂದ್ಸಲ ಇನ್ನೊಬ್ಬರಿಗೆ. ಆದರೆ ಇನ್ನೊಂದ್ಸಲ ನಿಮಗೆ ಬರೋ ಚುನಾವಣೆಯಲ್ಲಿ ನನ್ನ ವಿರುದ್ಧ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನೀವು ಆಗ್ತೀರಿ ಅಂತೇಳಿ ಪಬ್ಲಿಕ್ ಎಲ್ಲ ಮಾತಾಡ್ತಾ ಇದ್ದಾರೆ. ಇದು ನಾನು ನಿಮ್ಮನ್ನ ಹೊಗಳೋದಕ್ಕೆ ಹೇಳ್ತಾ ಇರೋ ಮಾತಲ್ಲ, ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈವನ್ ನೀವು ಆ ಪಕ್ಷದಲ್ಲಿ ಇದ್ರೂ ಕೂಡ ನೇರವಾಗಿ ಮಾತಾಡುವಂಥ ಒಂದು ಸ್ವಭಾವ ಮತ್ತು ನಾನು ಅದನ್ನು ಮೆಚ್ತೀನಿ. ಯಾವಾಗಲೂ ಕೂಡ ಕಾಂಪಿಟೇಷನ್ನು ಸುಮಾರು ತುಂಬ ಸ್ಟ್ರಾಂಗ್ ಆಗಿರಬೇಕು. ಹಾಗಾಗಿ ನೆಕ್ಸ್ಟ್ ಟೈಮ್ ನಾವಿಬ್ಬರು ಫೈಟ್ ಮಾಡೋಣ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಧನ್ಯವಾದಗಳು. ನಾನು ದೇವರ
ಅಜೆಂಡಾ ನಂಬರ್ ಟು, ಕರ್ನಾಟಕ ಪುರಸಭೆ ಅಧಿನಿಯಮಗಳ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಕಲಂ ಅರವತ್ತ್ಮೂರರ ಪ್ರಕಾರ ಹೊಸದಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ನೇಮಕ ಮಾಡಬೇಕಾಗುತ್ತೆ. ಅದಕ್ಕೆ ಮೊದಲು ಸ್ಥಾಯಿ ಸಮಿತಿ ಸದಸ್ಯರನ್ನು ಆಯ್ಕೆ ಮಾಡುವ ಬಗ್ಗೆ ಚರ್ಚೆ. ಈಗ ಮಿನಿಮಮ್ ಐದು ಜನ, ಮ್ಯಾಕ್ಸಿಮಮ್ ಹನ್ನೊಂದು ಜನ ಸದಸ್ಯರನ್ನು ಆಯ್ಕೆ ಮಾಡಲು ಅವಕಾಶ ಇರುತ್ತೆ. ಹನ್ನೊಂದು, ಮಿನಿಮಮ್ ಐದು.
ಮಿನಿಮಮ್ ಐದು, ಮ್ಯಾಕ್ಸಿಮಮ್ ಹನ್ನೊಂದು. ನಾಲ್ಕು ಕೋಟಿ ತೊಂಬತ್ಮೂರು ಲಕ್ಷಕ್ಕೆ ಶೇಕಡ ನಲವತ್ತೆಂಟು ಪರ್ಸೆಂಟ್ ಮೊತ್ತ ಎರಡು ಕೋಟಿ ಮೂವತ್ತಾರು ಲಕ್ಷಗಳನ್ನು ಹೆಚ್ಚಿಸಿ ಏಳು ಕೋಟಿ ಮೂವತ್ತು ಲಕ್ಷವನ್ನು ಬೇಡಿಕೆಯನ್ನು ನಿಗದಿಪಡಿಸಿಕೊಳ್ಳುವಂತೆ ಸೂಚಿಸಿದ ಪ್ರಕಾರ ಅದರಂತೆ ತೆರಿಗೆ ಪರಿಷ್ಕರಣೆ ಮಾಡಿಕೊಂಡು ಕ್ರಮ ವಹಿಸಲಾಗಿದ್ದು ಸಭೆಯ ಅನುಮೋದನೆಗಾಗಿ ಸಲ್ಲಿಸಿದೆ. ಆ್ಯಕ್ಚುಲು ನಮ್ಮದು ಒಂದು ದೊಡ್ಡ ಸಿಟಿ, ಸುಮಾರು ಮೂವತ್ತು ಸಾವಿರ ಪ್ರಾಪರ್ಟೀಸ್ ಇದ್ದಾವೆ, ಒಂದು ಲಕ್ಷ ಹತ್ತು ಸಾವಿರ ಜನಸಂಖ್ಯೆ ಇದೆ. ಆಮೇಲೆ ಕೆಲವೊಂದು ರೈಸ್ ಮಿಲ್ಸ್ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಈ ಹಿಂದೆ ನಾವು ಏನು ತೆರಿಗೆಯನ್ನು ಹೆಚ್ಚಳ ಮಾಡಿದ್ವಿ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಲಾಗಿ ಆ ಸಭೆಯಲ್ಲಿ ಎಲ್ಲ ಮನೆಗಳ ಆರ್ ಆರ್ ನಂಬರ್ ಅಂದರೆ ಮೀಟರ್ ನಂಬರ್ ತಗೊಂಡು ಇದರಲ್ಲಿ ಕಮರ್ಷಿಯಲ್ ಯಾವುವು, ರೆಸಿಡೆನ್ಷಿಯಲ್ ಯಾವುವು ಅಂತ ಹೇಳಿ ಕ್ರೋಢೀಕರಿಸಿ ಕಮರ್ಷಿಯಲ್ಗೆ ಎಷ್ಟು ಅಮೌಂಟ್ ಬರುತ್ತೆ, ರೆಸಿಡೆನ್ಷಿಯಲ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋ ಒಂದು ಆ ಮೊತ್ತವನ್ನು ನಿರೀಕ್ಷಣೆ ಮಾಡಿ ಆ ನಿರೀಕ್ಷಣೆ ಪ್ರಕಾರ ನಮಗೆ ಈ ಹಿನ್ ಈ ಹಿಂದೆ ಇದ್ದ ಬೇಡಿಕೆ ಬಹಳಷ್ಟು ಕಡಿಮೆ ಇದೆ. ಈಗ ಸಿಟಿ ಡೆವಲಪ್ಮೆಂಟಿಗೆ ಅನುದಾನ ಬೇಕಾಗುತ್ತೆ, ಆಮೇಲೆ ಆಫೀಸ್ ಮೇಂಟೆನೆನ್ಸ್ಗೆ ಬಹಳಷ್ಟು ಖರ್ಚು ಇದೆ. ಪ್ರಯುಕ್ತ ನಿಮ್ಮ ಒಂದು ಸ್ವಂತ ಸಂಪನ್ಮೂಲವನ್ನು ಹೆಚ್ಚಿಗೆ ಮಾಡಿಕೊಳ್ಬೇಕಂತೇಳಿ ಸರ್ಕಾರದ ಆದೇಶ ಇದೆ. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿರ್ತಾರೆ.